ನಾಡು ಕಂಡ ಮುತ್ಸದ್ದಿ ಜನನಾಯಕರು, ಬಡವರ ಬಂಧು, ರಾಜ್ಯದ ಹಿರಿಯ ಶಾಸಕರು, ಮಾಜಿ ಸಚಿವರು ಹಾಗೂ ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀಮತಿ ರುಕ್ಮಿಣಿ ಬಾಗಡೆ, ಸದಸ್ಯರು, ನಗರಸಭೆ dandeli. ದಾಂಡೇಲಿಯನ್ನು ತಾಲೂಕನ್ನಾಗಿಸಿದ ಹಿರಿಮೆ ನಿಮ್ಮದು. ಕ್ಷೇತ್ರದ ಆರೋಗ್ಯ, ಶೈಕ್ಷಣಿಕ, ಪ್ರವಾಸೋದ್ಯಮ ಕ್ಷೇತ್ರದ ಪ್ರಗತಿಗೆ ನಿಮ್ಮ ಕೊಡುಗೆ ಸದಾ ಸ್ಮರಣೀಯ. ನಿಮ್ಮನ್ನು ಜನನಾಯಕರನ್ನಾಗಿ ಪಡೆದ ನಾವು ನಿಜಕ್ಕೂ ಧನ್ಯರು. ಭಗವಂತ ನಿಮಗೆ ಸದಾ ಸಮೃದ್ಧ ಆರೋಗ್ಯವನ್ನು ಅನುಗ್ರಹಿಸಲೆಂದು ಪ್ರಾರ್ಥಿಸಿ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀಮತಿ ರುಕ್ಮಿಣಿ ಬಾಗಡೆ, ಸದಸ್ಯರು, ನಗರಸಭೆ dandeli.
ನಮ್ಮ ಎಲ್ಲರ ನಾಯಕರು ಸನ್ಮಾನ್ಯ ಶ್ರೀ ಆರ್.ವಿ.ದೇಶಪಾಂಡೆ ಜಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತೇನೆ.